ಕ್ರಿಕೆಟ್ ಜಗತ್ತಲ್ಲಿ ಒಂದಿಷ್ಟು ಭಿನ್ನಾಭಿಪ್ರಾಯಗಳು ಸಹಜ. ಅಂದರೆ ಆರೋಪ ಪ್ರತ್ಯಾರೋಪಗಳು ಬರ್ತಾನೆ ಇರ್ತವೆ.
Yes
so ಯಾವುದೇ ಕ್ಷೇತ್ರ ತಗೊಳ್ಳಿ, ಆರೋಪಗಳಿಲ್ಲದೆ ಕ್ಷೇತ್ರ ಇಲ್ಲವೇ ಇಲ್ಲ. ಯಾವುದೇ ತಗೊಳ್ಳಿ ನೀವು, ಅದರಲ್ಲೂ ಕ್ರಿಕೆಟ್ ಜಗತ್ತಲ್ಲಿ ಇಲ್ಲ ಅಂತ ಅಂದ್ಕೊಂಡವ್ರಿಗೆ ಇದೆ ಅಂತೇಳಿ ಗೊತ್ತಾಗೋದು ತುಂಬ ಕಡಿಮೆ. ಅದು ಯಾವಾಗ ಗೊತ್ತಾಗುತ್ತೆ ಅಂದರೆ ಯಾರಾದರೂ ಸಕ್ಸಸ್ಫುಲ್ಲು ಬ್ಯಾಟ್ಸ್ಮನ್ ಆದಾಗ ಅಥವಾ ಬೌಲರ್ ಆದಾಗ ಮಾತ್ರ ಬರುತ್ತೆ. ಈಗ ನಾನು ಯಾಕೆ ಈ ವಿಚಾರ ಹೇಳ್ತಾ ಇದ್ದೀನಿ ಅಂತಂದರೆ, ಮೊನ್ನೆ ಅಷ್ಟೇ ಟಿ ಟ್ವೆಂಟಿ ಟಿ ಟ್ವೆಂಟಿ ವಿಶ್ವಕಪ್ಪನ್ನ ನಾವು ಗೆದ್ವಿ. ಸೊ ಇಂಡಿಯಾ ಟೀಮ್ ಗೆದ್ದ ತಕ್ಷಣ ಇಡೀ ಜಗತ್ತೇ, ಅಂದರೆ ಇಡೀ ಇಂಡಿಯಾನೇ ಸೆಲೆಬ್ರೇಟ್ ಮಾಡ್ತು. ಆದರೆ ಒಬ್ಬ ಮಾಜಿ ಕ್ರಿಕೆಟಿಗ ಅವ್ರು ಮಾತ್ರ ಸೆಲೆಬ್ರೇಟ್ ಮಾಡಲಿಲ್ಲ. ಅಂದರೆ ಅದು ಕೊಂಕಾಗಿ ಮಾತಾಡಿದರು. ಯಾರವರು ಅಂತಂದರೆ ambati rayudu. ಎಸ್, ambati rayudu ಯಾಕೆ ಹಾಗೆ ಮಾತಾಡಿದರು ಅಂದರೆ ಅವರಿಗೆ virat kohli ಕಂಡ್ರೆ ಆಗೋದಿಲ್ಲ. ಎಸ್, ಮೊದಲಿಂದನೂ ಕೂಡ ಅದು ಆಗ್ತಾ ಇರಲಿಲ್ಲ. ಅವಾಗವಾಗ ಮುನ್ಸು ಒಳ ಮುನ್ಸುಗಳು ಒಳ ಜಗಳಗಳು ನಡೀತಾನೆ ಇದ್ವು. ಸೊ ಅವರು ಆ ಕುರಿತಂತೆ ಒಂದು ಟ್ವೀಟ್ ಮಾಡಿದ್ರು. ಏನು, ಟಿ ಟ್ವೆಂಟಿ ಗೆದ್ದಿದ್ದು ವಿರಾಟ್ ಕೊಹ್ಲಿಯಿಂದ ಅಲ್ಲ, ಸೂರ್ಯಕುಮಾರ್ ಒಂದು ಕ್ಯಾಚ್ ಹಿಡಿದ್ರು ಅಲ್ಲಿಂದ ಟರ್ನ್ ಆಯಿತು ಅಂತ. ನಿಜ, ಆದರೆ ಅದನ್ನು ಯಾಕೆ ಬಹಿರಂಗವಾಗಿ ವ್ಯಕ್ತಪಡಿಸಬೇಕು ಅನ್ನೋದು ಚರ್ಚೆ. ನೀವೇನು ಹೇಳ್ತೀರಿ ಅದಕ್ಕೆ ವಿನಾಯಕ್ ಜೋಯಿಲ್?
ಸರ್, ಒಂದೇ ಮಾತಲ್ಲಿ ಹೇಳಂಗಿದ್ರೆ ಇದು virat kohli ವರ್ಸಸ್ ambati rayudu ಅನ್ನೋವಂಥ ಲೆಕ್ಕಕ್ಕಾಗಿದೆ.
ಎಸ್,
ಇದು ಯಾವಾಗ ನಡೀತಿದೆ ಅಂದರೆ ಲಾಸ್ಟ್ ಮೊನ್ನೆ I P L ಮುಗೀತಲ್ಲ,
ಹ್ಞೂ,
yes
I P L ಅಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಆರ್ ಸಿ ಬಿ ಏನು ಗೆಲ್ಲುತ್ತೆ ಹದಿನಾಲ್ಕನೇ ಲೀಗ್ ಮ್ಯಾಚಲ್ಲಿ.
yes
ಆ ಮ್ಯಾಚಲ್ಲಿ ಸಿ ಎಸ್ ಕೆ ವಿರುದ್ಧ ಗೆದ್ದು ಆರ್ ಸಿ ಬಿ ಸೆಮಿ ಇದಕ್ಕೆ ಪ್ಲೇ ಆಫ್ಗೆ ಹೋಗುತ್ತೆ.
ಹೌದು.
ಅವತ್ತಿಂದ ಈ ambati rayudu R C B ಕಂಡ್ರು ಆಗಲ್ಲ, ಹಾಗೇನೆ virat kohli ಕಂಡ್ರು ಆಗಲ್ಲ.
ಹ್ಞೂ, virat kohli ಅಂದರೆ
ಪ್ರತಿಯೊಂದರಲ್ಲೂ ಕೊಂಕು ನೋಡೇ ನೋಡ್ತಾರೆ, ವಿಚಾರ ಅವ್ರ ಬಗ್ಗೆ ಟೀಕೆ ಮಾಡೋದು ಒಂದು ಕೆಲಸ ಆಗ್ಬಿಟ್ಟಿದೆ.
ಓಕೆ.
ಒಂದು ಏನು ಏನು ಸರ್ ಅಂದರೆ ವಿರಾಟ್ ಕೊಹ್ಲಿಗೂ ಇವರು ಟೆನ್ ಪರ್ಸೆಂಟ್ಗೂ ಸಮ ಇಲ್ಲ.
ಹ್ಞೂ, ಹೌದು ಹೌದು.
ಇವ್ರ ಬ್ಯಾಟಿಂಗ್ ಸ್ಟ್ಯಾಟ್ಸ್ ಆಗಿರ್ಬೋದು, ಇವ್ರ ಅನುಭವ ಆಗಿರ್ಬೋದು, ಯಾವುದೂ ಸಮ ಅಲ್ಲ.
ಹ್ಞೂ,
ಬಟ್ ಆದರೆ ಇವರು kohli ಬಗ್ಗೆನೇ ಟೀಕೆ ಮಾಡೋಕ್ಕೆ ಶುರು ಮಾಡಿದ್ದಾರೆ ಮಾಡಿದ್ದಾರೆ ಇವತ್ತು ಏನಂದರೆ ಸರ್, ಮೊನ್ನೆ ವರ್ಲ್ಡ್ ಕಪ್ಪಲ್ಲಿ ಇಂಡಿಯಾ ಚಾಂಪಿಯನ್ ಆಯಿತು.
ಇವತ್ತು ಟೀಕೆ ಮಾಡಿದ್ದು ಯಾಕೆ, ಯಾವ ಕಾರಣಕ್ಕೆ ಅಂತ? ಹ್ಞೂ,
ಈ ಚಾಂಪಿಯನ್ ಹಾಕಿ virat kohli ಮಾತ್ರ ಕಾರಣ ಅಲ್ಲ ಅಂತ ಹೇಳಿದ್ದಾರೆ. ಅಂದರೆ ಡೇವಿಡ್ ಮಿಲ್ಲರ್ ಕ್ಯಾಚನ್ನು ಸೂರ್ಯಕುಮಾರ್ ಯಾದವ್ ಅವರು ಸೂಪರ್ ಮ್ಯಾನ್ ರೀತಿಯಲ್ಲಿ ಡೈವರ್ಡ್ ಕ್ಯಾಚ್ ಹಿಡಿತಾರೆ, ಅದು ಕಾರಣ ಆಗುತ್ತೆ. ಜಸ್ಪ್ರೀತ್ ಬುಮ್ರಾ ಅವರು ಒಳ್ಳೆ ಯಾರ್ಕರ್ ಹಾಕಿ ಬೌಲಿಂಗ್ ಮಾಡ್ತಾರೆ, ಹೆಚ್ಚಿ ಡಾಟ್ ಬಾಲ್ ಮಾಡ್ತಾರೆ, ಅದು ಕಾರಣ ಆಗುತ್ತೆ.
yes
virat kohli ಎಪ್ಪತ್ತಾರು ನೋಡ್ತಾರೆ ಮ್ಯಾಚಲ್ಲಿ, ಅವರೊಬ್ರು ಯಾಕೆ ಕಾರಣ ಆಗ್ತಾರೆ ಅಂತ ಅವ್ರ ಪ್ರಶ್ನೆ ಇರ್ತದೆ.
ಎಸ್,
fifty
ಏನು Joel?
ಹ್ಞೂ ಹ್ಞೂ,
six fifty six sir, ಐವತ್ತಾರು.
Fifty six.
ಹಾಂ,
ಎಸ್ ಸರ್, ನಾನು ಈಗ ಬೇರೆ ವಿಚಾರ ಆದರೆ ಒಂದು ಸ್ವಲ್ಪ ಮಾತಾಡ್ಬೋದು ಸರ್, ಬಟ್ ಈ ಸ್ಟೇಟ್ಮೆಂಟ್ ವಿಚಾರ ಅಂತಂದರೆ ಈ ಮಾಜಿ ಆಟಗಾರರು ಯಾಕೆ ಈಗ ಪ್ರಸ್ತುತ ಇರುವಂಥ ಆಟಗಾರರ ಬಗ್ಗೆ ಮಾತಾಡ್ತಾರೋ ನಂಗೆ ಗೊತ್ತಾಗಲ್ಲ. Because ಅವ್ರು ಇರುವಾಗ ಮೇ ಬಿ ಅವರಿಗೆ ಹೆಚ್ಚಿನದಾಗಿ ತಂಡದಲ್ಲಿ ಸರ್ ಒಂದು ಚಾನ್ಸ್ ಸಿಗದೆ ಇರೋ ಕಾರಣ ಆಗಿರ್ಬೋದು, ಅಥವಾ ಆ ಒಬ್ಬ ಪ್ಲೇಯರ್ ಇದ್ದಾಗ, ಕ್ಯಾಪ್ಟನ್ ಇದ್ದಾಗ ಅವರಿಗೆ ಏನು ಅವ್ರಿಗೆ ಅವ್ರಿಗೆ ಚಾನ್ಸ್ ಸಿಗದೇ ಇರುವಂಥ ಕಾರಣಕ್ಕಿರಬಹುದು, ಗೊತ್ತಿಲ್ಲ ಸರ್. ಅವರವರ ಒಂದು ಯಾ ಅವರವರ ಒಂದು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಅವ್ರು ಥಿಂಕ್ ಮಾಡುವಂಥದ್ದು.
ಅಸಮಾಧಾನ.
ಬಟ್ ನನಗೆ ಒಂದು ಅರ್ಥ ಆಗಲ್ಲ ambati rayudu ಅವರ ವಿಚಾರಕ್ಕೆ. ambati rayudu ಅವರು virat kohli ಅವ್ರ ಬಗ್ಗೆ ಮಾತಾಡ್ತಾನೆ ಇರ್ತಾರೆ, ಹಿಂದೆ ಕೂಡ ಮಾತಾಡ್ತೆ ಮಾತಾಡಿದ್ರು. ಬಟ್ ಈಗ ಪ್ರೆಸೆಂಟ್ ಎರಡು ವಿಚಾರ ಸರ್ ಹೇಳ್ದಂಗೆ I P L ಟೈಮಲ್ಲಿ ಏನು ಒಂದು ವಿಚಾರ ಬಂತು. ಏನಪ್ಪಾ ಅಂತಂದ್ರೆ virat kohli I P ಎಲ್ನಲ್ಲಿ ಏನು ಆರೆಂಜ್ ಕ್ಯಾಪನ್ನು ಗೆಲ್ತಾರೆ. ಆರೆಂಜ್ ಕ್ಯಾಪ್ ಗೆದ್ದ ನಂತರ ಹೇಳ್ತಾರೆ, ಈ ಆರೆಂಜ್ ಕ್ಯಾಪ್ಗಳು ಅಂತಂದ್ರೆ ಟ್ರೋಫಿ ಗೆದ್ದಿದ್ದಕ್ಕೆ
ಆರೆಂಜ್ ಆರೆಂಜ್ ಕ್ಯಾಪ್ ಗೆದ್ದ ತಕ್ಷಣ ನೀವು ಟ್ರೋಫಿ ಗೆಲ್ಲಕ್ಕಾಗೋದಿಲ್ಲ.
ಎಸ್ ಎಸ್ ಎಸ್
ನಾ ಚ ಸಿ ಎಸ್ ಕೆ ನಾವು ಸಾಕಷ್ಟು ಟ್ರೋಫಿ ಗೆದ್ದಿದ್ವಿ, ಬೇಕಾದ್ರೆ ಒಂದು ಟ್ರೋಫಿ ಗೆಲ್ತೀವಿ, ಬೆಲೆ ಬೆಂಗಳೂರು ತಗೊಂಡು ಸೆಲೆಬ್ರೇಟ್ ಮಾಡಿ ಅಂತ ಹೀಯಾಳಿಸ್ತಾರೆ.
ಖಂಡಿತ
ವಿವಾದ ಅದು.
ವಿವಾದ ಅದು ಸರಿ ಅಲ್ಲ ಸರ್, ಅದು.
ಖಂಡಿತ ಆ ಥರದೊಂದು ಸ್ಟೇಟ್ಮೆಂಟ್ ಅಂದ್ರೆ I P ಎಲ್ಗೂ ಅಂದ್ರೆ I P L ಟ್ರೋಫಿಗೂ ಮತ್ತು ಈ ಒಂದು ಆರೆಂಜ್ ಕ್ಯಾಪ್ಗೂ ಹೋಲಿಕೆ ಮಾಡಿ ಮಾತಾಡೋದು.
ಹೋಲಿಕೆ ಮಾಡಿ ಮಾತು.
ಯಾಕೆಂದ್ರೆ ಆರೆಂಜ್ ಕ್ಯಾಪ್ ಅನ್ನುವಂಥದ್ದು ಆ ವ್ಯಕ್ತಿಯ ವೈಯಕ್ತಿಕ ಸಾಧನೆ, ಟೀಮಿಗೋಸ್ಕರನೂ ಕಾಂಟ್ರಿಬ್ಯೂಷನ್ ಆಗಿರುತ್ತೆ ಸರ್.
ಹೌದು,
ಈಗ ವೈಯಕ್ತಿಕವಾಗಿ ನಾವು ಏನಾದರೂ ಟೀಮಿಗೆ ಅಂದ್ರೆ ಕಾಂಟ್ರಿಬ್ಯೂಟ್ ಮಾಡಿದ್ವಿ ಅಂದ ತಕ್ಷಣ ಅದು ಖಂಡಿತವಾಗ್ಲೂ ಟೀಮಿಗೆ ಹೆಲ್ಪ್ ಆಗುತ್ತೆ.
ಹೌದು,
ಎಸ್, ವೈಯಕ್ತಿಕವಾಗಿ ಅಲ್ಲ ಅನ್ನುವಂಥದ್ದು.
ವೈಯಕ್ತಿಕವಾಗಿ ಅಲ್ಲ.
ಸೊ ಅಷ್ಟೆಲ್ಲ ರನ್ ಸ್ಕೋರ್ ಮಾಡಿದಂಥವರು, ವಿರಾಟ್ ಅಂತಾನೆ ಅಲ್ಲ, ಯಾರೇ ಇದ್ರೂ ಕೂಡ ಆ ಒಂದು ಪ್ಲೇಸಲ್ಲಿ ಅಷ್ಟೆಲ್ಲ ಸ್ಕೋರ್ ಮಾಡಿದಂಥವ್ರು, ಆರೆಂಜ್ ಕ್ಯಾಪ್ ಪಡ್ಕೊಂಡಂಥವ್ರು, ಅಟ್ಲೀಸ್ಟ್ ಅವರಿಗೆ ಏನಪ್ಪಾ ಅಂತಂದ್ರೆ ಏನು ಇವು ಅವ್ರ ಬಗ್ಗೆ ಹೊಗಳಕ್ಕಾಗಿಲ್ಲ ಅಂದ್ರೂ ಪರವಾಗಿಲ್ಲ, ಬಟ್ ಈ ರೀತಿಯಾದಂಥ ಟೀಕೆಗಳು ಒಳ್ಳೇದಲ್ಲ, ಅದು ಇಂಡಿಯನ್ ಕ್ರಿಕೆಟ್ಗೆ ಒಳ್ಳೇದಲ್ಲ ಅನ್ನುವಂಥದ್ದು. ಸೊ ಮತ್ತೆ ಈಗಿನ ಟೀಕೆ ಏನಂದ್ರಿ ಸರ್ ತಾವು?
ಈ ವರ್ಲ್ಡ್ ಕಪ್ ಗೆಲ್ಲಕ್ಕೆ virat kohli ಒಬ್ಬರೇ ಕಾರಣ ಅಲ್ಲ ಅಂತ.
ಎಸ್, virat kohli ಕಾರಣ ಅಲ್ಲ ಅಂತ ಹೇಳ್ತಾ ಇದ್ದಾರೆ.
ಸೂರ್ಯಕುಮಾರ್ ಕ್ಯಾಚ್ ಹಿಡಿದ್ರು.
ಎಸ್ ಎಸ್ ಎಲ್ಲರಿಗೂ ಗೊತ್ತಿರೋಂಥ ವಿಚಾರನೇ ಸರ್ ಇದು. ಟೀಮ್ ಕಾಂಟ್ರಿಬ್ಯೂಷನ್, ಟೀಮ್ ಅಂದ್ರೆ ಎಲ್ಲರ ಎಫರ್ಟ್ ಇಂದ ಗೆದ್ದಿರುವಂಥದ್ದು ಇದು.
ಹೌದು,
ಅಂಬಟಿ ರಾಯುಡುಗ ರಾಯುಡುಗ ಅಂತಲ್ಲ, ಇವನ್ ಮಿನಿಮಮ್ ಕಾಮನ್ ಸೆನ್ಸ್ ಇರುವಂತಹ ಕ್ರಿಕೆಟ್ ನೋಡುವಂಥ ಎಲ್ಲರಿಗೂ ಗೊತ್ತಿರುವಂಥದ್ದು.
ಸಿ ಜೋಯಲ್, virat kohliನ ಗೆಲ್ಲಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದಾರಲ್ಲ, ನಾವೊಂದು ಅವ್ರ ಪ್ರಶ್ನೆ ಮಾಡ್ತೀನಿ.
ಎಸ್,
ಏನು ಅಂತಂದ್ರೆ, kohli ಎಪ್ಪತ್ತಾರು ರನ್ ಹೊಡಿತಾರೆ, ಐವತ್ತೊಂಬತ್ತು ಬಾಲ್ ಫೇಸ್ ಮಾಡ್ತಾರೆ, ಆರು ಬೌಂಡ್ರಿ ಹೊಡಿತಾರೆ, ಎರಡು ಸಿಕ್ಸ್ ಹೊಡಿತಾರೆ, ಟೋಟಲ್ ಎಪ್ಪತ್ತಾರು ರನ್ ಸ್ಕೋರ್ ಮಾಡ್ತಾರೆ.
ಹ್ಞೂ ಹ್ಞೂ ಎಪ್ಪತ್ತಾರು.
ಅವತ್ತಿನ ಮ್ಯಾಚಲ್ಲಿ ಸೌತ್ ಆಫ್ರಿಕಾದಂತಹ ಅಟ್ಯಾಕ್ಗೆ ರೋಹಿತ್ ಶರ್ಮಾ ಕೂಡ ಔಟ್ ಆಗ್ತಾರೆ, ರಿಷಬ್ ಪಂತ್ ಡಕ್ಔಟ್ ಆಗ್ತಾರೆ, ಸೂರ್ಯಕುಮಾರ್ ರನ್ ಮೂರು ರನ್ನಿಗೆ ಔಟ್ ಆಗ್ತಾರೆ.
ಓಕೆ
ಮೂರು ರನ್ನಿಗೆ ಔಟ್ ಆಗ್ತಾರೆ.
ಅವತ್ತು ಸ್ಕ್ರೀಸಲ್ಲಿದ್ದು ರನ್ ಮಾಡಿ ಟೀಮ್ ಇಂಡಿಯಾನ ಒಂದು ಲೆವೆಲಿಗೆ ತಗೊಂಡೋಗಿದ್ದು ಇದೇ kohli.
ಓಕೆ ಹ್ಞೂ ರೈಟ್
ಹೌದು,
ಓಕೆ
ಒಂದು ವೇಳೆ ಹೌದು, ಒಂದು ವೇಳೆ ಏನಾರ kohli ಇರದೇ ಇದ್ದಿದ್ರೆ, kohli ಕೂಡ ಡಕ್ಔಟ್ ಆಗಿದ್ರೆ, ಹತ್ತು ರನ್ ಹನ್ನೊಂದು ರನ್ ಹೊಡೆದ ಔಟ್ ಆಗಿದ್ರೆ ಟೀಮ್ ಇಂಡಿಯಾ ನೂರ ಐವತ್ತು ಕೂಡ ಹೋಗ್ತಿದ್ದಿಲ್ಲ ಸರ್.
ಉಸಿರಾಡಂಗ್ ಮಾಡಿದ್ದ ಅವರು. ಹೌದು, ಮೈನಸ್ ಆಗ್ತಾ ಇತ್ತು. ಹೌದು ಹೌದು,
ನಾವು ಹರಣಗಳಿಗೆ ಅಂದ್ರೆ ಸೌತ್ ಆಫ್ರಿಕಾಗೆ ಸುಲಭ ತುತ್ತಾಗ್ತಿದ್ವಿ.
ಖಂಡಿತ
ಬಟ್ ಇದೇ kohli ಎಪ್ಪತ್ತಾರು ನೋಡಿದ್ದಕ್ಕೆ ಟೀಮ್ ಇಂಡಿಯಾ ಒಂದು ದೊಡ್ಡ ಸ್ಕೋರ್ ಮಾಡ್ತು, ಡಿಫೆಂಡ್ ಕೂಡ ಮಾಡ್ಕೋತು.
ಟೀಮ್
ನಾವು ನೋಡ್ರೆ ಲಾಸ್ಟ್ ಇಪ್ಪತ್ತಾರು ಬಾಲಿಗೆ ಇಪ್ಪತ್ತಾರು, ಇಪ್ಪತ್ನಾಲ್ಕು ಬಾಲಿಗೆ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಬಂತು.
ಖಂಡಿತ ಎಸ್
ಆ್ಯಕ್ಚುಲಿ ನಾವು ಇನ್ನೂರು ಇನ್ನೂರ ಹತ್ತರ ಮೇಲೆ ಸ್ಕೋರ್ ಟಾರ್ಗೆಟ್ ಕೊಡ್ಬೇಕಿತ್ತು ಆ ಪಿಚ್ಚಲ್ಲಿ. ಬಟ್ ಆದರೆ kohli ಆಡಿದ ಅನ್ನೋ ಒಂದು ಕಾರಣಕ್ಕೆ ನಮ್ಮ ಸ್ಕೋರಲ್ಲಿ ರೀಚ್ ಆಯಿತು. ಇರದೇ ಇದ್ರೆ ಕಷ್ಟ ಆಗ್ತಾ ಇತ್ತು.
ಅದೇ ಏನೇ ಆಗಲಿ, ಯಾರೇ ಟೀಕೆ ಟಿಪ್ಪಣಿ ಮಾಡಿದ್ರು ಅದು ಕೇಳಿಸ್ಕೊಂಡು ಬಿಡಬೇಕು ಅಷ್ಟೇನೆ.
ಖಂಡಿತ ಸರ್. Okay,
ಸೊ ಆ ನಿಟ್ಟಿನಲ್ಲಿ kohli ಅದನ್ನೇ ಮಾಡ್ತಾ ಇದ್ರು.
ಹೌದು ಸರ್, ಇನ್ನೊಂದು ಗೊತ್ತಾ ಸರ್?
ನಂದು ಏನಿದ್ರು ಫೀಲ್ಡಲ್ಲಿ ತೋರಿಸ್ತೀನಿ, ನಾನು ಅಲ್ಲಿ ನಾನು ನಿಮಗೆ ಉತ್ತರ ಕೊಡ್ತೀನಿ ಅನ್ನೋ ಥರ
ಹೌದೌದೌದು
yes yes sir yes sir
ಅಲ್ವಾ?
sir. ಅಲ್ಲ ಸರ್, ಈ ಮನುಷ್ಯ ಏನು ambati rayudu ಇದಾರಲ್ಲ, ಇದೇ ಒಂದು ವಿಚಾರ ಅಲ್ಲ ಸರ್.
ಹ್ಮ್
ಹಿಂದೆ ಎರಡ್ ಸಾವಿರದ ಹತ್ತೊಂಬತ್ತರ ವರ್ಲ್ಡ್ ಕಪ್ಪಲ್ಲಿ ಅವರಿಗೆ ಚಾನ್ಸ್ ಕೊಡ್ಬೇಕಾಗಿರುತ್ತೆ, ಚಾನ್ಸ್ ಸಿಗಲ್ಲ.
ಹ್ಮ್
ಅವಾಗ ambati rayudu ಸ್ವಲ್ಪ ಫಾರ್ಮಲ್ ಇದ್ರು,
yes
ಹೌದು,
ಆಗ ಅವರಿಗೆ ಚಾನ್ಸ್ ಸಿಗೋದಿಲ್ಲ. ಆಗ ತ್ರೀ ಡಿ ಅಂತ ಒಂದು ಟ್ವೀಟ್ ಮಾಡ್ತಾರೆ.
ಹೌದು,
ಅಂದ್ರೆ ನಾನು ಇಡೀ ವಿಶ್ವಕಪ್ ಅನ್ನು ತ್ರೀ ಡಿ ಗ್ಲಾಸ್ ಹಾಕೊಂಡು ನಾನು ನೋಡ್ತೀನಿ
ನೋಡ್ತೀನಿ.
ಹ್ಮ್
ಅಂತ ಹೇಳ್ತಾರೆ. ಅಂದ್ರೆ ವಿಜಯ್ ಶಂಕರ್ಗೆ ಆಗ ಚಾನ್ಸ್ ಕೊಟ್ಟಿರ್ತಾರೆ,
ಎಸ್ ಎಸ್
ಚಾನ್ಸ್ ಸಿಗುತ್ತೆ.
ಅವ್ರಿಗೆ ಸಿಗಲ್ಲ. ಹೊಸ ಪ್ಲೇಯರ್ ವಿಜಯ್ ಶಂಕರ್ ಆಗ್ತಾನೆ ಬಂದಿರ್ತಾರೆ, ಅವ್ರು ಚಾನ್ಸ್ ಕೊಡ್ತಾರೆ.
ಖಂಡಿತ ಖಂಡಿತ
ಆದ್ರೆ ವಿಜಯ್ ಶಂಕರ್ಗೆ ಚಾನ್ಸ್ ಕೊಡೋದಕ್ಕೆ ಪಾಕಿಸ್ತಾನ ವಿರುದ್ಧ ಎರಡು ವಿಕೆಟ್ ತೆಗಿತಾರೆ ಸರ್ ಓಪನಿಂಗ್ ಅಲ್ಲೇ, ಸ್ಟಾರ್ಟಿಂಗ್ ಪವರ್ ಪ್ಲೇ ಅಲ್ಲೇ.
ಕರೆಕ್ಟ್ ಕರೆಕ್ಟ್, ಹೌದು
ಬಟ್ ಅದು ಅವತ್ತು ಪಾಕಿಸ್ತಾನ ವಿರುದ್ಧ ಮ್ಯಾಚ್ ಗೆದ್ದಿದ್ದೀವಿ ಅಂದ್ರೆ ವಿಜಯ್ ಶಂಕರ್ ಕೂಡ ಕಾರಣ.
ಹೌದು.
ಆಯ್ಕೆ ಸಮಿತಿ ಯಾರಿಗಾರ ಒಬ್ರಿಗೆ ಆಯ್ಕೆ ಮಾಡುತ್ತೆ ಅಂದ್ರೆ ಸುಲಭಕ್ಕೆ ಯಾವತ್ತೂ ಆಯ್ಕೆ ಮಾಡೋದಿಲ್ಲ. ಅಂದ್ರೆ ಒಂದು ರೀಸನ್ ಇದ್ದೇ ಇರುತ್ತೆ, ಕಾರಣ ಇದ್ದೇ ಇರುತ್ತೆ.
ಹೌದು.
ಖಂಡಿತ.
ಬಟ್ ಇವ್ರದ್ದು ಟೀಕೆ ಮಾಡೋದೇ ಒಂದು ಕೆಲಸ ಆಗಿದೆ.
ಎಸ್, ಅದೇನೇ ಇರಲಿ.
ಬಟ್ ಇನ್ನೊಂದು ಸರ್, ಇನ್ನೊಂದು ಏನು ಗೊತ್ತಾ, ಈ ambati rayudu ಏನು ದೊಡ್ಡ ಪ್ಲೇಯರ್ ಕೂಡ ಅಲ್ಲ, ಅಂತ ದೊಡ್ಡ ಸ್ಟ್ಯಾಟ್ಸ್ ಕೂಡ ಹೊಂದಿಲ್ಲ.
ಹ್ಞೂ, ಹೇಳಿ. ಹ್ಞೂ ಹ್ಞೂ
ಎಸ್
ಆಡಿರೋದೇ ಆರು ಮ್ಯಾಚ್ ಸರ್, ನಲವತ್ತೆರಡು ರನ್ ಟೋಟಲ್.
ಹ್ಞೂ ಹ್ಞೂ
ಅವ್ರ ಕೆರಿಯರಲ್ಲಿ ಟ್ವೆಂಟಿ ಟ್ವೆಂಟಿಯಲ್ಲಿ ಹೊಡೆದಿರೋದೇ ನಲವತ್ತೆರಡು ರನ್.
ಎಸ್
ಅಂದ್ರೆ ಮೊನ್ನೇನು virat kohli ಒಂದೇ ಮ್ಯಾಚಲ್ಲಿ ಎಪ್ಪತ್ತಾರು ರನ್ ಹೊಡೆದ್ರು, ಇವ್ರು ಹೊಡೆದ್ ನಲವತ್ತೆರಡು ರನ್.
ಹೌದು.
ಹೌದು,
ಹ್ಞೂ ಹ್ಞೂ ಎಸ್
ಇವರು kohli ಟೀಕೆ ಮಾಡ್ತಾರೆ.
ಅದೇ ಹೇಳಿದ್ರು, ಯಾವುದೇ ರಂಗದಲ್ಲಿ ತಗೊಳ್ಳಿ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಮಾಡೋರು ಇದ್ದೇ
ಖಂಡಿತ.
ಹೌದು
ಇರ್ತಾರೆ. ಅಂದರೆ ಸಕ್ಸಸ್ಸನ್ನು ಅದನ್ನು ಅರಗಿಸ್ಕೊಳಕ್ಕಾಗಲ್ಲ.
ಎಸ್
ಸೊ ambati rayudu ಕೂಡ ಈ ವಿಚಾರದಲ್ಲಿ ಹಾಗೆ ಅನ್ಸ್ಬೋದು. ಅದೇನೇ ಇರಲಿ.
ಸರ್. ಹಾಗೆ ನೋಡಿ, ನೀವು ಮೈಕೆಲ್ ವನ್ ಕೂಡ ಇಂಗ್ಲೆಂಡ್ನ ಯಾವುದು ಮಾಜಿ ಕ್ರಿಕೆಟ್ಗೆ ಅವನು,
ಮಾಜಿ ಕ್ರಿಕೆಟಿಗರು.
ಹ್ಞೂ
ಅವರು ಕೂಡ ಟೀಮ್ ಇಂಡಿಯಾ ವಿರುದ್ಧ ಸಾಕಷ್ಟು ಟೀಕೆ ಮಾಡ್ತಾರೆ, ಹಾಗೆ ಕಾಮಿಡಿ ಮಾಡ್ತಾರೆ. ಅದು ಆರೋಗ್ಯಕರ ಟೀಕೆಗಳು. ಬಟ್ ಇವ್ರು ಮಾಡೋದು ವೈಯಕ್ತಿಕ ನಿಂದನೆ, ವೈಯಕ್ತಿಕ ಟೀಕೆಗಳು. ಇದು ಯಾವತ್ತೂ ಒಂದು ಸಮಾಜಕ್ಕೆ ಒಳ್ಳೇದಲ್ಲ, ಅವ್ರಿಗೂ ಕೂಡ ಒಳ್ಳೇದಲ್ಲ.
ಸರ್, ಅದೇನೇ ಆಗಲಿ, ಈಗ ಹೊರಗ್ನವರು ಬೇರೆ ಕ್ರಿಕೆಟಿಗರು ಟೀಕೆ ಮಾಡೋದು ಬೇರೆ, ಆದರೆ ನಮ್ಮವರೇ ನಮಗೆ ಟೀಕೆ
ಎಸ್
ಹಾ ಹಾ ಕರೆಕ್ಟ್.
ಮಾಡೋದು ಬೇರೆ. ಸೊ ಅದು ಜಾಸ್ತಿ ಚರ್ಚೆ ಆಗ್ತಾ ಇದೆ.
ಸರ್, ಸ್ಪೆಷಲ್ ಪಾಯಿಂಟ್ ವಿರಾಟ್ ಮತ್ತೆ ರಾಯುಡು ಬಗ್ಗೆ ನಾನು ಹೇಳೋದು, ನಾನು ತುಂಬಾ ಯಾಕೆ ಮಾತಾಡಕ್ ಹೋಗ್ತಾ ಇಲ್ಲ ಈ ವಿಚಾರ ಅಂತಂದ್ರೆ, ರಾಯುಡು ಅವರಿಗೆ ಆ ಪ್ರಬುದ್ಧತೆ ಇರಬೇಕು ಅಷ್ಟೇ ನಾನು ಹೇಳ್ಬೇಕಾಗಿದ್ದು.
ಎಸ್,
ಯಾಕೆಂದ್ರೆ ಅವರು ಕೂಡ ಇಂಡಿಯನ್ ಟೀಮನ್ನ ಪ್ರತಿನಿಧಿಸ್ತಾರೆ, ಅವರು ಕೂಡ ನಮ್ಮ ಇಂಡಿಯಾದ ಮಾಜಿ ಪ್ಲೇ ಪ್ಲೇಯರ್ ಕೂಡ. ಈಗೇನೋ ಚಾನ್ಸ್ ಸಿಗ್ತಾ ಇಲ್ಲ, ಈಗಂತೂ ಖಂಡಿತವಾಗ್ಲೂ ಸಿಗಲ್ಲ ರಾಯುಡು ಅವರಿಗೆ. ರಾಯುಡು ಅವ್ರಿಗಿಂತ ಎಷ್ಟೋ ಬೆಟರ್ ಪ್ಲೇಯರ್ಸ್ಗಳು ಇದ್ದಾರೆ. ಬಟ್ ಒಂದೇ ಒಂದು ವಿರಾಟ್ ಅಂಡ್ ರಾಯುಡು ಹೀಗೆ ನಿಲ್ಲಿಸಿ ನೋಡಿದಾಗ virat kohli ಬೇಡ, ರಾಯುಡು ಅವ್ರದ್ದು ನೋಡೋಣ. Fifty five matches from O D I, ಐವತ್ತೈದು ಓ ಡಿ ಐಗಳನ್ನು ಆಡಿದ್ದಾರೆ, ಆರು ಟಿ ಟ್ವೆಂಟಿಗಳನ್ನ ಆಡಿದ್ದಾರೆ ಸರ್. ಅರವತ್ತೊಂದು ಮ್ಯಾಚ್ಗಳನ್ನು ಒಟ್ಟಾರೆಯಾಗಿ ಆಡಿರೋದು ಅಂತಾರಾಷ್ಟ್ರೀಯ ಓ ಡಿ I ಮತ್ತು ಟಿ ಟ್ವೆಂಟಿ. virat kohli ಅವರ ಶತಕ ಎಷ್ಟಿದೆ ಸರ್?
ಹೌದು,
ಬರೀ ಟೋಟಲ್ ಅಂದರೆ ಮೂರು ಫಾರ್ಮೇಟನ್ನು ನಾನು ಗಮನಿಸೋಕೆ ಹೋದರೆ ಎಂಬತ್ತು ಶತಕಗಳನ್ನು, ಅಂದರೆ ತಾನು ತನ್ನ ಇಡೀ ಜೀವನ ಜೀವನದಲ್ಲಿ ಆಡಿರುವಂತಂದ್ರೆ ಅಂತಾರಾಷ್ಟ್ರೀಯ ಕ್ರಿಕೆಟ್ ಏನು ಆಡಿದ್ದೀನಿ ಅದಕ್ಕಿಂತನೂ ಆ ವ್ಯಕ್ತಿ ಒಂದು ನನಕ್ಕಿಂತನೂ ಜಾಸ್ತಿ ಆದಂತ, ಅಂದರೆ ನಾನು ಆಡಿರೋ ಪಂದ್ಯಕ್ಕಿಂತನೂ ಹೆಚ್ಚಾದಂಥ ಶತಕಗಳನ್ನು ಗಳಿಸಿದಾನೆ ಅಂತಂದ್ರೆ ಆತನಿಗೆ ಆತನದೇ ಆದಂಥ ರೆಸ್ಪೆಕ್ಟನ್ನು ಕೊಡಬೇಕು.
ಹೌದು
ಎಲ್ಲೋ ಒಂದು ಕಡೆ ರಾಯುಡುಗೆ ಅದರ ಮನವರಿಕೆ ಆಗಬೇಕು ಅಂತ ಅನ್ಕೋತೀನಿ ಸರ್.
ಅವ್ರಿಗೆಲ್ಲ ಅಸಮಾಧಾನ ಅಷ್ಟೇ.
ಸರ್. ಈ ಮನುಷ್ಯ ಎಷ್ಟರ ಮಟ್ಟಿಗೆ ಅಂದ್ರೆ ಇನ್ನೇನು ಕ್ರಿಕೆಟ್ ಜೀವನ ಸಾಕಾಯಿತು, ಸಿ ಎಸ್ ಕೆ ಟೀಮಿಂದ ಹೊರಗೋದ್ಮೇಲೆ ರಾಜಕೀಯ ಇನ್ನಿಂಗ್ ಶುರು ಮಾಡಕ್ ಹೋಗಿದ್ರು.
ಖಂಡಿತ.
ಇವರು ವೈ ಎಸ್ ಆರ್ ಸಿ ಪಿಯಲ್ಲಿ ವೈ ಎಸ್ ಜಗನ್ ರೆಡ್ಡಿ ಇದ್ದಾರಲ್ಲ, ಅವರು ಸಿ ಎಂ ಆಗಿದಂಥ ಕಾಲ, ಅಂದ್ರೆ ಒಂದು ಸಿಕ್ಸ್ ಮಂತ್ ಬ್ಯಾಕ್ ಇವ್ರು ಅವ್ರನ್ನ ಭೇಟಿ ಮಾಡ್ತಾರೆ.
ಹೌದು.
ಅವ್ರ ಪಕ್ಷ ಸೇರ್ಕಡೆ ಸೇರ್ಪಡೆ ಆಗಿರ್ತಾರೆ, ಎರಡ್ ಸೈ ಬಿಟ್ಟು ಹೊರಗೂ ಬಂದಿರ್ತಾರೆ. ಒಂದು ವೇಳೆ ಇವರೇನಾರ ಇವತ್ತು ನಿಂತಿದ್ರೆ ವೈ ಎಸ್ ಆರ್ ಸಿ ಪಿಯಿಂದ ಅಲ್ಲಿ ಕೂಡ ಸೋಲ್ತಾ ಇದ್ರು.
ಹ್ಮ್ ಹ್ಮ್ ಅಲ್ಲ, ಅವರು ಆ ಕ್ರೀಡಾರ
ಎಸ್
ರಾಜಕೀಯ ಬದುಕೋದು
ಅವ್ರವ್ರ ಫೀಲ್ಡಲ್ಲೇ ಸೋತಿದ್ದಾರೆ ಅಂದಮೇಲೆ ರಾಜಕೀಯದಲ್ಲೂ ಏನು ಗೆಲ್ತಾನೆ ಇರಲಿಲ್ಲ.
ರಾಜಕೀಯ ದೊಡ್ಡ ವಿಚಾರ ಅಲ್ಲ,
ಅದೇ ಹೇಳ್ತಾರಲ್ಲ, ಒಂದು ಮಾತಿದೆ, ಆಡ್ಕೊಳ್ಳೋರು ಇದ್ದೇ ಇರ್ತಾರೆ, ಟೀಕೆ ಮಾಡೋರು ಕೂಡ ಹಿಂದೆ ಇರ್ತಾರೆ, ಟೀಕೆ ಮಾಡೋರು ಆಡ್ಕೊಳ್ಳೋರು ಮುಂದೆ ಬೆಳೆದು ತೋರಿಸ್ತಾರೆ ಅಂತ. kohli ಈಗ ಬೆಳೆದು ತೋರಿಸಿದ್ದಾರೆ.
ಅದನ್ನೇ ಮಾಡಿರೋದು
ಎಷ್ಟು ಇವತ್ತಿನ ಚರ್ಚೆ ಇದಿಷ್ಟು. ಏನು ರಾಯುಡು ಇದ್ದಾರೆ, ಸೊ ಅವರು ಸದಾ ಟೀಕೆ ಮಾಡೋ ಗುಂಗಲ್ಲೇ ಇರ್ತಾರೆ. ಸೊ ಟೀಕೆ ಕೇಳಿಸ್ಕೊಂಡು ಕೇಳಿಸ್ಕೊಂಡು kohli ಅಂತ ಒಬ್ಬ ಅದ್ಭುತ ಆಟಗಾರ ತನ್ನ
ಸರ್. ನಿಮ್ಗೆ ಏನೊಂದು ಹೇಳ್ತೀನಿ ಕೇಳಿ ಸರ್. ಈ ಒಂದು ಕ್ರಿಕೆಟ್ ಪ್ಲೇಯರ್ಸ್ ಏನಿರ್ತಾರೆ, ಸ್ಟೇಡಿಯಮಿಂದ ಬಸ್ ಹತ್ತುವಾಗ, ಬಸ್ಸಿಂದ ಸ್ಟೇಡಿಯಂ ವಾಪಸ್ ಬರುವಾಗ ಎಲ್ಲರೂ ಇಯರ್ಫೋನು ಹೆಡ್ಸೆಟ್ ಹಾಕೊಂಡಿರ್ತಾರೆ. ಇವ್ರು ಎದಕ್ಕೆ ಹಾಕೊಂಡಿರ್ತಾರೆ ಅಂತಂದ್ರೆ, ಅವ್ರ ಬಗ್ಗೆ ಯಾರ ಫ್ಯಾನ್ಸ್ ಕೂಗ್ತಾರೆ, ನೀನು ಸರಿ ಆಡಿಲ್ಲ, ಬೈಯೋದು ಮಾಡ್ತಾರೆ.
ಹ್ಮ್ ಹ್ಮ್
ಒಂದಿಷ್ಟು ಜನ ಪೇಪರಲ್ಲಿ ಆರ್ಟಿಕಲ್ ಬಂದಿದ್ದವರಿಗೆ ತಲುಪಿಸ್ತಾರೆ ಅನ್ನುವಂಥ ಕಾರಣ ಅವ್ರು ನಮ್ಗೆ ಯಾವುದೇ ಸುದ್ದಿ ಕೂಡ ಬೀಳಬಾರ್ದು.
ಎಸ್
ನಮಗೆ ಕ್ರಿಕೆಟ್ ಡ್ರೆಸ್ಸಿಂಗ್ ರೂಮ್ ಆಗಿರ್ಬೋದು, ಸ್ಟೇಡಿಯಂ ಆಗಿರ್ಬೋದು, ನಮಗೆ ಅಷ್ಟೇ ಇರಬೇಕು ಮೈಂಡ್ ಸೆಟ್.
ಹ್ಮ್ ಹ್ಮ್
ನಮಗೆ ಹೊರಗಿನ ಸುದ್ದಿ ಬೇಡ ಅನ್ನುವಂಥ ವಿಚಾರಕ್ಕೆ ಅವ್ರು ಯಾವತ್ತೂ ಮೈಂಡ್ ಇದು ಇಯರ್ಫೋನ್ ಹಾಕಿರ್ತಾರೆ.
ಸರ್, ಸ್ಪೆಷಲಿ ಈ ಸ್ಟೇಟ್ಮೆಂಟ್ ಬಗ್ಗೆ ನಾನು ಒಂದು ಮಾತು ಹೇಳಬೇಕು, ಅದನ್ನು ಹೇಳಿಲ್ಲ. ಏನು ಅಂತಂದರೆ, ಈಗ ambati rayudu ಏನು ಹೇಳಿದ್ದಾರೆ ಅಂತಂದರೆ ವಿರಾಟ್ ಕೊಹ್ಲಿಯಿಂದ ಮಾತ್ರ ಗೆದ್ದಿದ್ದಲ್ಲ ಅನ್ನುವಂಥದ್ದು. ಬಟ್ ಅವರು ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿನ ಹೇಟ್ ಮಾಡೋಕೆ ಹೋಗಿ, ಅಂದರೆ ಒಬ್ಬ ವೈ ಒಬ್ಬ ವ್ಯಕ್ತಿಯ ವೈಯಕ್ತಿಕ ಕಾಂಟ್ರಿಬ್ಯೂಷನ್ ಅನ್ನು ಅವರು ಮರಿತಾ ಇದ್ದಾರೆ. ಅಂದರೆ ಸರ್, ಈಗ ವಿರಾಟ್ ಕೊಹ್ಲಿಯಿಂದ ಒಬ್ಬರಿಂದಾನೇ ಗೆದ್ದಿರೋದಲ್ಲ, ಎಲ್ಲರಿಗೂ ಗೊತ್ತಿರುವಂಥ ವಿಚಾರನೇ ಮೊದಲೇ ಹೇಳಿದೆ. ಬಟ್ ಅದೇ ರೀತಿ virat kohli ಕೂಡ ಕಾರಣ ಅಂತಂದ್ರೆ ಒಳ್ಳೆ ವಿಚಾರ. ವಿರಾಟ್ ಕೊಹ್ಲಿಯಿಂದನೇ ಅಂತ ವಿರಾಟ್ ಕೊಹ್ಲಿನೂ ಹೇಳ್ಕೊತಾ ಇಲ್ಲ ಅಥವಾ ಯಾರು ಹೇಳ್ತಾ ಇಲ್ಲ. ಸೊ ಅದನ್ನ ಏನಪ್ಪಾ ಅಂದ್ರೆ ರಾಯುಡು ಪ್ರಬುದ್ಧವಾಗಿ ಥಿಂಕ್ ಮಾಡಬೇಕು, ಮಾಡಬೇಕಾಗಿತ್ತು, ಮಾಡಿಲ್ಲ ಅಷ್ಟೆ.
ಹೌದು,
ಎಸ್, ಒಟ್ಟಾರೆ ಒಗ್ಗಟ್ಟಿನಲ್ಲಿ ಗೆಲುವಿದೆ
ಖಂಡಿತ ಸರ್.
ಹೌದು,
ಅನ್ನೋ ಏನಿದೆ ಅದು ಮೊನ್ನೆ ಟಿ ಟ್ವೆಂಟಿನಲ್ಲಿ ಸಾಬೀತಾಗಿದೆ.
ಸಾಬೀತಾಗಿದೆ.
ಎಸ್.
ಇದಿಷ್ಟು ಇವತ್ತಿನ ಚರ್ಚೆ.